ಮಾದೇವನ ಇಚ್ಛೆಯಂತೆ ಶ್ರೀರಂಗಪಟ್ಟಣ ತಾಲೂಕಿನ ಮಹದೇವಪುರ ಗ್ರಾಮದಲ್ಲಿ ಕೂಡಲ ಸಂಗಮ ಮಾದರಿಯಲ್ಲೂ ಕನಕಧಾಮ ನಿರ್ಮಾಣ ಮಾಡುವುದಾಗಿ ಮೇಘಾಲಯ ರಾಜ್ಯಪಾಲ ಮೈಸೂರು ಮೂಲದ ವಿಜಯ್ ಶಂಕರ್ ತಿಳಿಸಿದರು. ಅವರು ಶ್ರೀರಂಗಪಟ್ಟಣ ತಾಲೂಕಿನ ಮಹದೇವಪುರ ಗ್ರಾಮದ ಕಾವೇರಿ ನದಿ ತೀರದ ಕನಕ ಬಂಡೆಗೆ ಪೂಜೆ ಸಲ್ಲಿಸಿ ಬಳಿಕ ವೇದಿಕೆ ಕಾರ್ಯಕ್ರಮವನ್ನುದ್ದೇಶಿಸಿ ಮಾತನಾಡಿದರು. ನನಗೆ ಪ್ರತಿನಿತ್ಯ ಬೆಳಿಗ್ಗೆ ಯೋಗ ಮಾಡುವ ಅಭ್ಯಾಸವಿದ್ದು, ಧ್ಯಾನದಲ್ಲಿ ನಿರತನಾಗಿದ್ದಾಗ ನನಗೆ ಸಾಕ್ಷಾತ್ ಮಾದೇವನೇ ಬಂದು ಕನಕಬಂಡೆ ದರ್ಶನ ಮಾಡುವಂತೆ ಆದೇಶಿಸಿದ್ದಾನೆ. ಹಾಗಾಗಿ ಇಂದು ಕನಕಬಂಡೆಯ ದರ್ಶನ ಪಡೆದು ಕೂಡಲ ಸಂಗಮ ಮಾದರಿಯಲ್ಲಿ ಕನಕಧಾಮ ನಿರ್ಮಿಸುವ ಬಗ್ಗೆ ಅಧಿಕಾರಿಗಳೊಂದಿಗೆ ಚರ್ಚೆ ನಡೆಸುವುದಾಗಿ ತಿಳಿಸಿದರು. ಇಂದಿಗೂ ಈ ಗ್ರಾಮದಲ್ಲಿ ಕನಕಬಂಡೆ ಎಂಬ ಜಾಗವಿದ್ದು, ಜೋರಿಗೆ ಕನಕದಾಸರ ದೇವಾಲಯವೂ ಕೂಡ ಇರುವುದು ವಿಶೇಷವಾಗಿದೆ. ಈ ದೇವಾಲಯಕ್ಕೆ ನೂರಾರು ವರ್ಷಗಳಿಂದ ಗ್ರಾಮಸ್ಥರು ಪೂಜೆ ಮಾಡುತ್ತಾ ಬಂದಿದ್ದು, ಕನಕಬಂಡೆಯ ಬಗ್ಗೆ ಹಿರಿಯರು ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿಕೊಂಡು ಬರುತ್ತಲೇ ಇದ್ದಾರೆ.
ಹೆದರ್ಕೊಂಡ್ರು, ಬಾಗಿಲು ಮುಚ್ಚಿಬಿಟ್ರು. ಈ ಹುಡುಗರಿಗೆ ಜ್ವರ ಬಂತು. ಸಾಧ್ಯ ಆಯಿತು. ಮನಸ್ಸಿನಂತೆ ಮಾದೇವರಿ, ಮಾದೇವನಿಗೂ ಮನುಷ್ಯನಿಗೂ ಬಹಳ ದೂರ ಸಂಬಂಧ ಇದೆ ಅಂತ ತಿಳ್ಕೊಬೇಡಿ. ಆ ನಮ್ಮಿಂದ ಬಹಳ ದೂರದಲ್ಲಿ ಇದೆ ಅಂತ ತಿಳ್ಕೊಬೇಡಿ. ಮಾದೇವನಿಗೂ ಮನಸ್ಸಿಗೂ ನಮ್ಮ ಮನಸ್ಸಿಗೂ ಬಹಳ ಹತ್ತಿರ ಸಂಬಂಧ ಇದೆ. ಹೀಗಾಗಿ ಇವತ್ತು ಬಹಳ ಭಕ್ತಿಯಿಂದ ಅದನ್ನು ನಾವು ಪೂಜೆ ಮಾಡಿದ್ದೇವೆ. ಇಲ್ಲಿ ನಾನು IB ಎಲ್ಲ ಅಧಿಕಾರಿಗಳ ಸಭೆಯನ್ನು ಕರೆದೇನೆ. ಮಂಡ್ಯ ಜಿಲ್ಲಾಧಿಕಾರಿಗಳನ್ನ, ಟೂರಿಸಂ ಡಿಪಾರ್ಟ್ಮೆಂಟ್ನವ್ರನ್ನ, ಕೇಂದ್ರದ ಪುರಾತತ್ವ ಇಲಾಖೆ ಅಧಿಕಾರಿಗಳನ್ನ ಎಲ್ಲ ಸಭೆಯನ್ನು ಕರೆದೇನೆ. ಒಂದು ಸಭೆಯನ್ನು ಮಾಡ್ತೇನೆ. ಇದನ್ನು ಹೇಗೆ ನಾವು ಅಭಿವೃದ್ಧಿಯನ್ನು ಮಾಡ್ಬೋದು ಅಂತೇಳಿ ಖಂಡಿತ ಕೂಡ ಇದಕ್ಕೊಂದು ಯೋಜನೆಯನ್ನು ಕೈಗೆತ್ತಿಕೊಳ್ಬೇಕು. ಇದು ಬಹಳ ದಿವಸದ ಆಸೆ. ಇದು ಕಾಗಿನೆಲೆ ಪ್ರಾಧಿಕಾರದಿಂದ ಆಗ್ಬೋದು ಅಥವಾ ಸರ್ಕಾರದಿಂದ ಆಗ್ಬೋದು ಅಥವಾ ಕೇಂದ್ರ ಸರ್ಕಾರದಿಂದ ಆಗ್ಬೋದು. ಯಾವ್ದಾದ್ರು ಒಂದು ರೂಪದಲ್ಲಿ ಇದಕ್ಕೆ ಕಾಯಕಲ್ಪ ಆಗಿ ಇದು ಒಂದು ಸುಂದರವಾದಂಥ ಪ್ರವಾಸಿ ತಾಣವಾಗಿ ಪರಿವರ್ತನೆ ಆಗಬೇಕು. ಅದಕ್ಕಾಗಿ ನಾನು ಮೇಘಾಲಯದಲ್ಲಿ ಬಹುಶಃ ನಮ್ಮ ರಾಜಭವನದಲ್ಲಿ ಬೆಳಗ್ಗೆ ಎದ್ದು ಯೋಗಾಭ್ಯಾಸ ಮಾಡ್ತಾ ಇದ್ದೆ. ನಾನು ದಿನನಿತ್ಯ ಬೆಳಗ್ಗೆ ಎದ್ದು ಯೋಗಾಭ್ಯಾಸವನ್ನು ಮಾಡ್ತೇನೆ 6ರಿಂದ 7:30. ಆ ಸಮಯದಲ್ಲಿ ನನ್ನ ಮನಸ್ಸಿಗೆ ಬಂದಿದ್ದು, ಇಲ್ಲ ನೀನು ಕನಕ ಬಂಡೆಗೆ ಬರಬೇಕು ಅಂತ. ಆಗ ನಾನು ಫೋನ್ ಮಾಡಿ TPಲಿ ಅದನ್ನು ಸೇರ್ಪಡೆ ಮಾಡಿ ಜಿಲ್ಲಾಧಿಕಾರಿಗಳಿಗೆ ತಿಳುವಳಿಕೆಯನ್ನು ಕೊಟ್ಟು, ಇಲ್ಲ ನಾನು ಈ ಸರಿ ಬರ್ತಾ ಇದ್ದೇನೆ, ನಾನು ಬಂದಾಗ ಖಂಡಿತವಾಗಿ ಕೂಡ ಮಹದೇವಪುರಕ್ಕೂ ಬರ್ತೇನೆ, ಬಂಡೆಯ ದರ್ಶನ ಆಗಬೇಕು ಅಂತೇಳಿ. ಅದಕ್ಕೆ ಅವ್ರು ಹೇಳಿದ ಶ್ರೀಗಳು, ಸುತ್ತೂರು ಶ್ರೀಗಳಿಗೆ ಫೋನ್ ಮಾಡಬೇಕು ಅಂತ, ಇಷ್ಟು ಬೇಗ ಅವ್ರಿಗೆ ಪತ್ತೆ ಮಾಡೋದು ಸರಿ ಇಲ್ಲ ಅಂತ. ಕೆಲವರು ಎಲ್ಲ ಕಾಲ ಕೂಡ ಜಾಗೃತ ಸ್ಥಿತಿಯಲ್ಲಿ ಇವೆ. ಅವರು ಕೂಡ ಎಲ್ಲ ರೀತಿ ಬೆಳಗಬೇಕು. ಇದೊಂದು ಮಾದರಿ ಗ್ರಾಮ ಆಗಬೇಕು. ಮಹದೇವಪುರ ಕೂಡ ಒಂದು ಮಾದರಿ ಗ್ರಾಮ ಆಗಬೇಕು ಅಲ್ಲ. ಅದಕ್ಕೆ ಮಹದೇವ ಅವ್ರು ಬಂದೊಂದು ವಾರಕ್ಕೆ ಬೆಳಗಿನ ಜಾವ 2 ಗಂಟೆ ಸಮಯ, ಬೆಳಗಿನ ಜಾವ 2 ಗಂಟೆ ಸಮಯ, ಕೊಂಬು, ಕಹಳೆ, ಡೊಳ್ಳಿನ ಕುಣಿತ, ಬಾಜಾ ಭಜಂತ್ರಿ, ನಾದಸ್ವರ ಎಲ್ಲ ಯಾರು ಕಾಣ್ತಾ ಇಲ್ಲ ಇಲ್ಲಿ. ದೀಪ ಹಿಡ್ಕೊಂಡು, ಟಾರ್ಚ್ ಹಿಡ್ಕೊಂಡು ಇಡೀ ಮಠ ಸುತ್ತಲೂ ಒಂದು ರೌಂಡ್ ಬಂದು, ಒಂದು ಪಿಳ್ಳೆ ಇಲ್ಲ, ಶಬ್ದ ಮಾತ್ರ ಇದೆ. ಹೆದರ್ಕೊಂಡ್ರು, ಬಾಗಿಲು ಮುಚ್ಚಿಬಿಟ್ರು. ಈ ಹುಡುಗರಿಗೆ ಜ್ವರ ಬಂತು.